ಫಿಲಮ್ ನೋಡಿದ್ಯಾ ಅಜ್ಜಿ?
ನೋಡಿ.
ಹೌದಾ? ಯಾವ್ದು ಇಷ್ಟ ಫಿಲಮ್ಗಳಲ್ಲಿ?
ಅದ್ರಾಗೆ ಸಂಪತ್ತಿಗೆ ಸವಾಲು.
ಹಾಂ. ಹಾಂ.
ಅದೊಂದು ಚೆನ್ನಾಗಿ. ಬಂಗಾರ ಮನುಷ್ಯ.
ಹಾಂ.
ಅದೊಂದು.
ಹ್ಞೂ.
ಆಮೇಲೆ ಇನ್ನು ಎಂತೆಂಥವ.
ಹ್ಞೂ.
ರಾಮಾಯಣ.
ಹ್ಞೂ.
ಕುರುಕ್ಷೇತ್ರ.
ಹಾಂ ಹಾಂ.
ಇನ್ನು ಮಹಾಭಾರತ.
ಹ್ಞೂ.
ಇಷ್ಟು. ಆಮೇಲೆ ಇನ್ನು ಯಾವ್ಯಾವ ರಾಜ್ಕುಮಾರ್ನವು ನೋಡಿಲ್ಲ, ಅವು ಇಷ್ಟ ಅವನವು.
ಹ್ಞೂ.
ಇನ್ಯಾರವಾಗ ನಾನು ಹೋಗ್ತಿರಲ್ಲ.
ಹಾಂ.
ಏ ಹೋಗ್ರಿ ಅಂತಿದ್ದೆ.
ಹ್ಞೂ.
ರಾಜ್ಕುಮಾರ್ದು ಬಂದೈತೆ ಪಿಕ್ಚರು, ಹಾಕ್ತಾರೆ ಬರ್ರಿ ಅಂತಂದು ಕರ್ಕೊಂಡು ಹೋಗೋರು.
ಹಾಂ. ಯಾರು ಕರ್ಕೊಂಡೋಗಾರು?
ಇಲ್ಲೇ ಮನೇಲಿ.
ಹಾಂ.
ಗಾಡಿ ಹುಡ್ಕೊಂಡು ಹೋಗ್ತಿದ್ವು.
ಗಾಡಿ ಹುಡ್ಕೊಂಡು ಎತ್ತಿನ ಗಾಡೀಲಿ?
ಗಾಡಿ ಹುಡ್ಕೊಂಡು ಹೋಗ್ತಿದ್ವು. ನಡ್ಕೊಂಡು ಇಲ್ಲೇ ಇದ್ರ ಮ್ಯಾಗೆ ಕಲ್ಲಪಾಳ್ಯ.
ಹಾಂ. ಹಾಂ.
ಅಲ್ಲಿ ಅದು ಹೋಗಿವು ನಡ್ಕೊಂಡು.
ಹ್ಞೂ ಹ್ಞೂ.
ಗಾಡಿ ಇಲ್ದಿದ್ರು.
ಹ್ಞೂ.
ನೋಡ್ಕೊಂಡು ಮತ್ತೆ ವಾಪಸ್ ಬರೋದು.
ಹ್ಞೂ.
ನಡ್ಕೊಂಡೆ. ಬಸ್ಸಿಲ್ಲ ಏನಿಲ್ಲ, ಎಲ್ಲ ಇದ್ವೇನಪ್ಪ ಒಂದು ಎರಡವ, ಯಾವಾಗಲೂ ಬರೋದು ಯಾವಾಗಲೂ ಹೋಗೋದು.
ಹಾಂ. ಕಣ್ಣು ಎಲ್ಲ ಕಾಣ್ತಾವ ಚೆನ್ನಾಗಿ?
ಕಣ್ಣು ಮಂಜಪ್ಪ.
ಹಾಂ.
ಕಣ್ಣು ಕಾಣಿಸಲ್ಲ ಸರಿ.
ಹ್ಞೂ.
ಕಣ್ಣು ಕಾಣಿಸಲ್ಲ.
ಹಾಂ.
ಏನಾರ ಮಾತಾಡಿದ್ದು ಗೊತ್ತಾಗಲ್ಲ, ಕಿವಿ ಕೇಳಿಸಲ್ಲ ಸುಮಾರು ಕಿವಿ.
ಹ್ಞೂ. ಸ್ವಲ್ಪ ಜೋರಾಗಿ ಮಾತಾಡಬೇಕು ನಾವು.
ಹ್ಞೂ, ನೀವು ಜೋರಾಗಿ ಮಾತಾಡಬೇಕು.
ಹ್ಞೂ.
ಆಮೇಲೆ ಇದು ಮಂಜು ಕಣ್ಣು.
ಹ್ಞೂ.
ಊಟ ಹಾಕಿ ತಟ್ಟೆ ಸರಿ ಕಾಣಿಸಲ್ಲ.
ಹ್ಞೂ ಹ್ಞೂ. ಅವತ್ತು ಓಟ್ ಹಾಕಿ ಬಂದಲ್ಲ ಓಟು?
ಹಾಂ.
ಅಯ್ಯ, ಚೆನ್ನಾಗಿ ಕರ್ಕೊಂಡೋಗಿ ಕರ್ಕೊಂಬಂದ್ರು ಅಲ್ವಾ?
ಹಾಂ.
ಅದು ವೀಲ್ ಚೇರ್ ಮೇಲೆಲ್ಲ ಕರ್ಕೊಂಡು ಹೋದ್ರಲ್ಲ?
ನೀನಿದ್ಯಾ?
ನಾನೇ ಅಲ್ವಾ ಕರ್ಕೊಂಡೋಗಿದ್ದು.
ಹಾಂ, ನೀನೇ ಬೈಕಲ್ಲಿ ಹೋದ್ರಲ್ಲ ಇದ್ರಾಗೆ ಆಟೋದಾಗೆ.
ಆಟೋದಲ್ಲಿ ಹೋಗಿ ಅಲ್ಲಿ ವೀಲ್ ಚೇರಲ್ಲಿ ಕರ್ಕೊಂಡು ಹೋದ್ರಲ್ಲ ನಿನ್ನ.
ಹಾಂ.
ಚೇರ್ ಮೇಲೆ ಕೂರಿಸ್ಕೊಂಡು ಹಿಂಗೆ ಚಕ್ರದಲ್ಲಿ ಕರ್ಕೊಂಡು ಹೋಗ್ಲಿಲ್ವಾ?
ಹಾಂ ಹಾಂ.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಹಾಂ. ಇದೇ ವರ್ಷ ಆ ಥರ ಹಾಕಿರೋದು ನೀನು ಓಟಲ್ವಾ?
ಏನು?
ಈ ಥರ ವೀಲ್ ಚೇರ್ ಮೇಲೆ ಹೋಗಿ ಇವಾಗಲೇ ಹಾಕಿರೋದು.
ಇದು ಇವಾಗಲೇ ಹಾಕಿರೋದು. ಹೋದ ವರ್ಷ ಮನೆಗೆ ಬಂದು ಹಾಕ್ಸ್ಕೊಂಡು ಹೋಗಿದ್ರು.
ಹಾಂ ಹಾಂ.
5ನೇ ವರ್ಷದಲ್ಲಿ.
ಹ್ಞೂ. ನೀನು ಟೂರಿಸ್ಟ್ ಪ್ಲೇಸ್ಗಳ್ನ ಯಾವ್ದ್ಯಾವ್ದು ನೋಡಿದ್ಯಾ?
ಟೂರಾ?
ಹಾಂ.
ಏ, ಟೂರ್ ಎಲ್ಲಿ ಹೋಗಿಲ್ಲ.
ಹೋಗಿಲ್ವಾ?
ಒಂದು ಸಲ ಮೈಸೂರಿಗೆ ಕರ್ಕೊಂಡು ಹೋಗಿದ್ರು.
ಹಾಂ.
ಒಂದು ಸತಿ ಕಲಘಟಗಿಗೆ ಹೋಗಿದ್ವಿ.
ಕಲತಿಗಿರಿಗೆ ಹೋಗಿದ್ದ?
ಹ್ಞೂ.
ಹಾಂ.
ಆಮೇಲೆ ಅಷ್ಟೇ ಏನಪ್ಪ, ನಿನ್ನೆ ಎಲ್ಲಿಯೂ ಹೋಗಿಲ್ಲ.
ಹ್ಞೂ.
ನೀವು ಬಂದ್ರಿ ಊರು ಹೋದ್ರು, ಮಲ್ಲಾಡಿಹಳ್ಳಿ ಬಂದರು, ಸಾಸ್ಲಹಳ್ಳಿ.
ಹ್ಞೂ.
ಹ್ಞೂ. ಯಾವ್ದಾರು ಮದುವೆ ಮುಂಜಿ ಕೆಲಸ ಕಾರ್ಯ ಹಬ್ಬ ಹುಣ್ಣಿಮೆ ಅಂದರೆ ಕರ್ಕೊಂಡು ಹೋಗೋರು ಹಳ್ಳಿ ನಮ್ಮ ಜನ ಇರತ್ತಕ್ಕೆ.
ಹ್ಞೂ.
ಹ್ಞೂ.
ಮನೆಗೆ ಮಾಡ್ಕೊಂಡಿದ್ಕೊಂಡು.
ಹ್ಞೂ.